ಬಸವಣ್ಣನವರು ಸ್ಥಾಪಿಸಿರುವಂತಹ ಕಲ್ಯಾಣ ರಾಜ್ಯದ ಸವಿ ನೆನಪಿಗಾಗಿ ಬಸವ ಸಂಸ್ಕೃತಿ ಉತ್ಸವ ಹಾಗೂ ಇಲ್ಲಿ ನಾಟಕ, ಜಾನಪದ ಕಲಾ ಮುಂತಾದ ಈ ಒಂದು ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮ ಪೂಜ್ಯ ಭಾಲ್ಕಿ ಹಿರೇಮಠ ಸಂಸ್ಥಾನದ ಹಿರಿಯ ಪೂಜ್ಯರು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪರಮ ಪಾವನ ಪಾದಕ್ಕೆ ಹಣೆ ಮಣಿದು, ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳು, ಯುವ ಯತಿಗಳು, ಕ್ರಿಯಾಶೀಲ ಗುರುಗಳಾಗಿರುವಂತಹ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಪರಮ ಪಾವನ ಪಾದಕ್ಕೆ ನತಮಸ್ತಕನಾಗಿ, ನೀಲಾಂಬಿಕಾ ಆಶ್ರಮದ ತಾಯಿಯವರಾದಿಯಾಗಿ ವೇದಿಕೆಯನ್ನು ಅಲಂಕರಿಸಿರುವಂತಹ ಎಲ್ಲ ಪೂಜ್ಯ ಮಾತೆಯರ ಪಾವನ ಪಾದಕ್ಕೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಕಾರ್ಯಕ್ರಮದ ಈ ಒಂದು ಪಾವನ ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳು, ಉದ್ಘಾಟಕರು, ಅತಿಥಿಗಳು, ದಾಸೋಹಿಗಳು ಮತ್ತು ಎಲ್ಲ ಕಾರ್ಯಕ್ರಮಕ್ಕೆ ತಮ್ಮ ಸಹಾಯ ಹಸ್ತವನ್ನು ಚಾಚಿರುವಂತಹ, ತನು ಮನ ಧನವನ್ನ ನೀಡಿ ಇಂತಹ ಒಂದು ಕಾರ್ಯಕ್ರಮವನ್ನ ನೆರವೇರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಶರಣ ಬಾಂಧವರಿಗೂ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾರ್ಥನಾ ಗೀತೆಯನ್ನು ಹಾಡಿರ್ತಕ್ಕಂಥವರು, ಶಟಸ್ಥಲ ಧ್ವಜಾರೋಹಣವನ್ನ ನೆರವೇರಿಸತಕ್ಕಂಥ ತಾಯಿಯವರು, ಸಂಗೀತ ಬಳಗದವರು, ಆಮೇಲೆ ಈ ಶ್ರೀಮಠದ ಎಲ್ಲ ಸಕಲ ಸದ್ಭಕ್ತರು, ಕಪಲಾಪುರು, ಮೋರಂಬಿ, ಇನ್ನಿತರ ಸುತ್ತಮುತ್ತಲಿನಿಂದ ಬಂದಿರತಕ್ಕಂಥ ಎಲ್ಲ ಗ್ರಾಮದ ಸದ್ಭಕ್ತರು, ಭಜನಾ ಮಂಡಳಿಯ ಸದಸ್ಯರುಗಳು, ಕಲಾ ಬಳಗದವರು, ವಿಶ್ವನಾಥಪ್ಪ ಬಿರಾದಾರ್ ಅವರಿಗೆ ವೇದಿಕೆ ಪರವಾಗಿ, ಶ್ರೀಮಠದ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಎಲ್ಲರೂ ಚಪ್ಪಾಳೆ ಸ್ವಾಗತಿಸಬೇಕು. ತಾಯಿಯವರು ಬಹಳ ಶ್ರಮ ವಹಿಸಿ, ಬಹಳ ಕಷ್ಟಪಟ್ಟು ಇಡೀ ತಮ್ಮ ಜೀವನವನ್ನೇ ಈ ಒಂದು ಶರಣ ಸಂಸ್ಕೃತಿಗಾಗಿ, ಬಸವ ಸಂಸ್ಕೃತಿಗಾಗಿ, ಶರಣರ ತತ್ವಾದರ್ಶಗಳಿಗಾಗಿ ತಮ್ಮ ಇಡೀ ತಮ್ಮ ಬದುಕನ್ನ ಸವೆಸ್ತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥ ತಾಯಿಯವರ ಒಂದು ಆಶ್ರಮದಲ್ಲಿ ನಾವು ನೀವೆಲ್ಲರೂ ಸೇರಿದ್ದೇವೆ.
ಇವತ್ತು ಬಸವ ಸಂಸ್ಕೃತಿ ಉತ್ಸವ, ಡಾಕ್ಟರ್ ಚನ್ನಬಸವ ಪಟ್ಟದೇವರ 135ನೇ ಜಯಂತ್ಯೋತ್ಸವ ಮತ್ತು ಕಲಾ ಪ್ರತಿಭೋತ್ಸವ, ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಗಳಾಗಿ ಈಗಾಗಲೇ ನಾವು ಸ್ವಾಗತ, ಘಟಸ್ಥಲ ಧ್ವಜಾರೋಹಣ, ಚನ್ನಬಸವ ಪಟ್ಟದೇವರ ಒಂದು ತೊಟ್ಟಿಲು ಕಾರ್ಯಕ್ರಮವನ್ನ ನಾವು ಸಾಂಗವಾಗಿ ಬಹಳ ಅತ್ಯಂತ ಅರ್ಥಪೂರ್ಣವಾಗಿ ಬಹಳ ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ನಾವೆಲ್ಲ ಮಾಡಿದ್ದೇವೆ. ತಾವೆಲ್ಲರೂ ಈಗ ಪೂಜ್ಯರು ಬರೋರಿದ್ದಾರೆ. ಈಗ ಸ್ವಲ್ಪ ಒಂದು 10 ನಿಮಿಷ, ಒಂದು 15 ನಿಮಿಷ ನಿಮ್ದೆಲ್ಲ ಮೊಬೈಲ್ಗಳೆಲ್ಲ ಸ್ವಲ್ಪ ಸೈಲೆಂಟ್ ಮಾಡಿ ಶಾಂತ ರೀತಿಯಿಂದ ಕುಂತು ಸ್ವಲ್ಪ ಶರಣರ ವಿಚಾರ, ಬಸವಾದಿ ಶರಣರ ವಚನ ಚಿಂತನೆಯನ್ನ ಒಂದು ಸ್ವಲ್ಪ ಮಾಡೋಣ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ಈ ಕಾರ್ಯಕ್ರಮ ಮಾಡೋದು ಯಾಕೆ, ಯಾದಕ್ಕಾಗಿ? ದಿನವಿಡೀ ಸಂಸಾರದ ಜಂಜಾಟದಲ್ಲಿ ಸಿಲುಕಿ ಒದ್ದಾಡ್ತಿರುವಂತಹ ನಮ್ಮ ಮೈ ಮತ್ತು ಮನಸ್ಸುಗಳಿಗೆ ಸ್ವಲ್ಪ ವಿಶ್ರಾಂತಿ ಅವಶ್ಯ. ಅದಕ್ಕೆ ನಮ್ಮ ಹಿರಿಯರ ಹಬ್ಬ, ಹರಿದಿನಗಳು, ಜಾತ್ರೆಗಳು, ಮಹೋತ್ಸವಗಳು ಮಾಡ್ಯ. ಈಗ ನಮ್ಮ ಬಸವಾದಿ ಶರಣರು ವಚನಗಳನ್ನು ಕೊಟ್ಟಾರ. ಆ ವಚನಗಳ ಮುಖಾಂತರ ನಮ್ಮ ಬದುಕನ್ನ ಹೆಂಗೆ ಕಟ್ಕೊಳ್ಬೇಕು, ಶರಣರು ಹೇಳಿರುವಂತಹ ಮೌಲ್ಯಗಳನ್ನ, ಆದರ್ಶಗಳನ್ನ ನಮ್ಮ ಬದುಕಿನಾಗ ಹ್ಯಾಂಗ ಅಳವಡಿಸ್ಕೊಳ್ಬೇಕು, ನಮ್ಮ ಬದುಕನ್ನ ಹ್ಯಾಂಗ ಹಸನು ಮಾಡ್ಕೊಳ್ಬೇಕು, ನಮ್ಮ ಮನಸ್ಸನ್ನ ಹೇಗೆ ಇಟ್ಕೊಳ್ಬೇಕು ಅನ್ನುವಂತಹ ವಿಷಯ ಕುರಿತು ಶರಣರ ಹೇಳ್ಯಾರ. ಅದಕ್ಕೆ ಆ ಶರಣರ ವಿಚಾರ ನೀವೆಲ್ಲ ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ನಿಮ್ದೆಲ್ಲ ಲಕ್ಷ್ಯ, ನಿಮ್ದೆಲ್ಲ ಕಿವಿ, ನಿಮ್ದೆಲ್ಲ ಮನಸ್ಸು, ನಿಮ್ದೆಲ್ಲ ಇಡೀ ನಮ್ಮ ಇಡೀ ಸಂಪೂರ್ಣ ನಮ್ಮ ದೇಹ ಮನಸ್ಸು ಎಲ್ಲ ಇಲ್ಲೇ ಇರ್ಬೇಕಂತ ಹೇಳಿ ನಾನು ಪ್ರಾರಂಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಹೇಳ್ತೀನಿ ಮಾತಂದ್ರ, ಮನಸ್ಸು ಬಹಳ ಕೋಡಿ ಅದ. ಈ ಮನಸ್ಸು ಬಹಳ ಚಂಚಲ ಅದ. ಮನಸ್ಸಿಗೆ ಹಿಡೋದು ಹಿಡಿದು ಬಹಳ ಕಷ್ಟ ಅದ. ಆ ಶರಣರು ಈ ಮೊದಲು ಸಂಸ್ಕಾರ ಕೊಟ್ಟಿದ್ದು ಮನಸ್ಸಿಗೆ. ಮನ ಸರಿಯಾಗಿದ್ರ ಜೀವನ್ ಚಂದ, ಜೀವನ್ ಚಂದ ಇದ್ರ ಮನಿ ಚಂದ, ಮನಿ ಚಂದ ಇದ್ರ ಸಮಾಜ ಚಂದ, ಸಮಾಜ ಚಂದ ಆಯ್ತು ಅಂದ್ರ ದೇಶ ಚಂದ. ನಾವಂತೀವಿ ದೇಶ ಕೆಟ್ಟದ, ದೇಶ ಕೆಟ್ಟದ, ಊರ್ ಕೆಟ್ಟದ, ಊರ್ ಹಾಳಾಗ್ಯದ. ಯಾವ್ದು ಹಾಳಾಗಿಲ್ಲ, ಎಲ್ಲ ಇದ್ದಂಗೆ ಅದ. ಕೆಟ್ಟಿದ್ರ ನಮ್ಮ ಮನಸ್ಸು. ಆ ಮನಸ್ಸನ್ನ, ಕೆಟ್ಟಿರ್ತಕ್ಕಂಥ ಮನಸ್ಸನ್ನ ಅಥವಾ ವಿಚಲಿತವಾಗಿರುವಂತಹ ಮನಸ್ಸನ್ನ, ನಮ್ಮನ್ನ ಹೈರಾಣ ಮಾಡತಕ್ಕಂಥ ಮನಸ್ಸನ್ನ ಕುಂತರು ಕೂಡು ಬಿಡಲ್ಲ, ನಿಂತರು ನಿಂದ್ರು ಬಿಡಲ್ಲ, ಇದು ಆಗೋಣ ಅದು, ಅದು ಆಗೋಣ ಇದು ಬೇಡ್ತಿರ್ತದೆ. ಅದಕ್ಕೆ ಅಂಥ ಮನಸ್ಸಿಗೆ ಸಂಸ್ಕಾರ ಕೊಡ್ತಕ್ಕಂಥ ಒಂದು ಪಾವನ ಪವಿತ್ರ ಕಾರ್ಯ ಪೂಜ್ಯ ತಾಯಿಯವರು ಮಾಡ್ತಾರೆ. ಅವ್ರಿಗೆ ಒಂದು ಚಪ್ಪಾಳೆ ಹೊಡಿ.